Hello friends, welcome to Rishu's Kitchen.
ಇವತ್ತು ನಾನು ಕರಾವಳಿ ಸ್ಪೆಷಲ್ ಫೇಮಸ್ ಡಿಶ್ ಮಾವಿನ ಹಣ್ಣು ಮುದ್ದುಳಿ ಅಂತ ಹೇಳ್ತಾರೆ ಅಥವಾ ಮಾವಿನ ಹಣ್ಣು ಗೊಜ್ಜು ಅಂತ ಹೇಳ್ತಾರೆ, ಅದು ಕುಕ್ಕು ಸಾಸಮಿ ಅಂತ ತುಳುವಲ್ಲಿ ಹೇಳ್ತಾರೆ. ಅದನ್ನು ನಾನು ಈಗ ಕಾಡು ಮಾವಿನ ಹಣ್ಣು ಅಂತ ಸಿಗುತ್ತಲ್ಲ, ಅದನ್ನು ನಾನು ತೊಗೊಂಡಿದ್ದೀನಿ. ಇದು ನಮಗೆ ಊರಿಂದ ತೊಗೊಂಬಂದಿರೋ ಚಿಕ್ಕ ಚಿಕ್ಕದು ಕಾಡು ಮಾವಿನ ಹಣ್ಣು. ಅದನ್ನು ನಾನು ಚೆನ್ನಾಗಿ ತೊಳೆದುಬಿಟ್ಟು ಈಗ ಸಿಪ್ಪೆನ ತೆಗೆದು ಹಣ್ಣು ಮಾತ್ರ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈಗ ಅದು ನಾವು ಏನು ಸಿಪ್ಪೆ ತೆಗೆದಿರ್ತೀವಲ್ಲ ಅದಕ್ಕೆ ಒಂದು ಲೋಟ ಅಷ್ಟು ನಾವು ನೀರು ಹಾಕಿ ಅದನ್ನು ಚೆನ್ನಾಗಿ ಸ್ಕ್ವೀಸ್ ಮಾಡಿ ಆ ರಸನ ತೆಗೆದು ಮಾವಿನ ಹಣ್ಣಿಗೆ ಹಾಕ್ಕೊಳ್ಬೇಕು. ಈಗ ಅದಕ್ಕೆ ಮಸಾಲ ಬೇಕಾಗಿರೋದು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಫುಲ್ಲು ತೆಂಗಿನಕಾಯಿಗೆ ಅದು ತುರಿದ್ಬಿಟ್ಟು ಜಾರಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಐದು ಬೆಳ್ಳುಳ್ಳಿ, ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಜೀರಿಗೆ ಪುಡಿ, ಒಂದು ಸ್ವಲ್ಪ ಅರಿಶಿನ, ಒಂದು ಸ್ಪೂನು ಸಾಸಿವೆ ಮತ್ತು ಎರಡು ಥರ ಕೆಂಪು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಸದಾ ಇರಲಿ ಫ್ರೆಂಡ್ಸ್. ಹಾಗೆ ಇದನ್ನು ಟ್ರೈ ಮಾಡಿ. ಇದು ಕರಾವಳಿ ಸ್ಪೆಷಲು, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನನಗೆ ಕಮೆಂಟಲ್ಲಿ ರಿಪ್ಲೈ ಮಾಡಿ. ಈಗ ನಾನು ಇಷ್ಟು ತನಕ ನಾನು ಸ್ಟವ್ ಆನ್ ಮಾಡಿಲ್ಲ. ಈಗ ಮಾವಿನ ಹಣ್ಣಿನ ಜೊತೆ ಈ ಮಸಾಲ ಹಾಕಿಬಿಟ್ಟು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಈಗ ಅದು ಚೆನ್ನಾಗಿ ಬಾಯ್ಲ್ ಆಗಕ್ಕೆ ಬಿಡಬೇಕು. ಈಗ ಕುದಿ ಬರೋ ಟೈಮಲ್ಲಿ, ಅಂದರೆ ನಾವು ಬಾಯ್ಲ್ ಆಗೋ ಟೈಮಲ್ಲಿ ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಮತ್ತು ಎರಡು ಸ್ಪೂನು ಬೆಲ್ಲ ಹಾಕಿ ಮತ್ತು ಮೂರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಒಂದು ಹತ್ತು ನಿಮಿಷ ಅದು ಬಾಯ್ಲ್ ಆಗಬೇಕು. ಬಾಯ್ಲ್ ಆದಮೇಲೆ ಈಗ ನಾನು ಒಗ್ಗರಣೆ ರೆಡಿ ಹಾಕೊ ಮಾಡ್ಕೊಂಡಿದ್ದೀನಿ. ಎಣ್ಣೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು, ಒಂದು ಮ ಕೆಂಪು ಮೆಣಸನ್ನು ಕಟ್ ಮಾಡಿ ಕುದೀತಾ ಇರೋ ಅಂದರೆ ಬಾಯ್ಲ್ ಆಗ್ತಾ ಇರೋ ಸಾರಿಗೆ ಹಾಕ್ಕೊಳ್ಬೇಕು. ಈಗ ನೋಡಿ, ಏನು ಗೊಜ್ಜು, ಮಾವಿನ ಹಣ್ಣು ಗೊಜ್ಜು ರೆಡಿ ಇದೆ. ಬಿಸಿ ಬಿಸಿ ಅನ್ನ ಜೊತೆ ಸವಿಯೋಕ್ಕೆ ಹೇಗೆ ಬರುತ್ತೆ ಅಂತೇಳಿ.